ನಾನು ನಿಮಗೆ ಕಳೆದ ಒಂದು ಎರಡು ಪತ್ರಿಕಾಗೋಷ್ಠಿಗಳಿಂದ ಈಚೆಗೆ ನಾನು ಪ್ರೆಸ್ ನೋಟು ಕೊಡ್ತಾ ಇದ್ದೆ ನನ್ನ ವಾಟ್ಸಪ್ ಅಕೌಂಟ್ನಲ್ಲಿ ಟೈಪ್ ಮಾಡಿ ನಿಮಗೆ ಅದೆಲ್ಲ ಫಾರ್ವರ್ಡ್ ಮಾಡ್ತಿದ್ದೆ ನನಗೂ ಸಹ ಅನುಕೂಲ ಆಗ್ತಿತ್ತು ನನಗೊಮ್ಮೆ ಆಗ್ತಿತ್ತು ನಿಮಗೆ ಸ್ವಲ್ಪ ಅನುಕೂಲ ಆಗ್ತಿತ್ತು ಆದರೆ ಇವತ್ತು ಆ ಸ್ಥಿತಿಯಲ್ಲಿ ಇಲ್ಲ ನನ್ನ ವಾಟ್ಸಪ್ ಅಕೌಂಟ್ ಬ್ಲಾಕ್ ಆಗಿದೆ ನನಗೆ ಎರಡು ದಿವಸದ ಹಿಂದೆ ಪೊಲೀಸ್ ಸ್ಟೇಷನಿಂದ ಕರೆ ಬಂದಿತ್ತು ಇನ್ನ ಮೇಲೆ ಕಂಪ್ಲೇಂಟ್ ಬಂದಿದೆ ನೀನು ಪದ್ಮರಾಜ್ ಪರಿವಾರ ಅನ್ನುವ ನಲ್ಲಿ ಆರ್ ಸಿ ನಾರಾಯಣ ಅವರನ್ನು ಅದರ ಮೆಂಬರ್ ಆಗಿ ಮಾಡಿದ್ದ ಬಗ್ಗೆ ನನಗೆ ಕಂಪ್ಲೇಂಟ್ ಬಂದಿದೆ ಹಾಗೆ ನೀನೊಮ್ಮೆ ಬರಬೇಕು ಅಂತ ನನಗೆ ಫೋನ್ ಬಂತು ನಾನು ಹೇಳಿದೆ ವಾಟ್ಸಪ್ ಗ್ರೂಪ್ನಲ್ಲಿ ಸೇರಿಸುವುದು ಒಂದು ತಪ್ಪ ಸೇರಿಸಿದ್ದಿದ್ದೆ ಅವರಿಗೆ ಆ ವಾಟ್ಸಪ್ ಗ್ರೂಪ್ನಲ್ಲಿ ಇರಲಿಕ್ಕೆ ಮನಸ್ಸಿಲ್ಲ ಇದ್ರೆ ಅವರಿಗೆ ಎಕ್ಸಿಟ್ ಆಗೋದ ಅಷ್ಟಕ್ಕೂ ಇಲ್ಲಿ ವಿಶೇಷ ಏನು ಅಂತ ಹೇಳಿದರೆ ನಾನು ಯಾವಾಗ ಆ ಗ್ರೂಪಿಗೆ ಸೇರಿದ್ದೇನೋ ನಾನು ಲಿಂಕ್ ಮೂಲಕ ಸೇರಿದ್ದು ನಾನು ಸೇರುವುದಕ್ಕಿಂತ ಮೊದಲೇ ಆರ್ ಸಿ ನಾರಾಯಣ ಅವರು ಆ ಗ್ರೂಪಿನ ಮೆಂಬರ್ ಆಗಿದ್ದರು ಮತ್ತೆ ಎರಡು ಮೂರು ದಿವಸ ಕಳೆದು ನನ್ನನ್ನು ಅಡ್ಮಿನ್ ಮಾಡಲಿ ನಾನು ಅಡ್ಮಿನ್ ಆಗುವ ಮೊದಲು ಅವರಿಗೆ ಎಕ್ಸಿಟ್ ಆಗಿ ಆಗಿತ್ತು ಹೀಗೆ ನನಗೆ ಸಂಬಂಧವೇ ಇಲ್ಲ ಸರ್ ನಾನೊಬ್ಬ ಗ್ರೂಪಿನ ಮೆಂಬರ್ ಆಗಿದ್ದಂತ ನಾನು ನನ್ನಿಂದ ಮೊದಲೇ ಗ್ರೂಪಿನಲ್ಲಿ ಸದಸ್ಯರಾಗಿದ್ದಂಥ ಆರ್ ಸಿ ನಾರಾಯಣ ಅವರು ಅವರು ನನ್ನ ಮೇಲೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಾನು ಪೊಲೀಸರಿಗೆ ಉತ್ತರ ಕೊಟ್ಟೆ ಸಂಜೆ ಬರಬೇಕು ಅಂತ ಹೇಳಿದ ನನಗೆ ಹೋಗ್ಲಿಕ್ಕೆ ಆಗಿಲ್ಲ ಸಹ ಆಮೇಲೆ ನಿನ್ನೆ ನಾನು ವಾಟ್ಸ್ಆ್ಯಪ್ ಅಲ್ಲಿ ಏನು ಮಾಡ್ತಾ ಇರುವಾಗ ನನ್ನ ವಾಟ್ಸಪ್ ಬ್ಲಾಕ್ ಆಯಿತು ಅದು ನಾನು ನಿಮಗೆ ತೋರಿಸ್ತೇನೆ ನನ್ನ ವಾಟ್ಸಪ್ ಬ್ಲಾಕ್ ಆದದನ್ನು ದಿಸ್ ಅಕೌಂಟ್ ಇಸ್ ನಾಟ್ ಅಲೌಡ್ ಟು ಯೂಸ್ ವಾಟ್ಸ್ಆ್ಯಪ್ ಅಂತ ಇದು ಹೀಗೆ ಉಟ್ ನನ್ನ ಸಿ ನಾರಾಯಣ ಅವರು ಯಾವ ಉದ್ದೇಶಕ್ಕಾಗಿ ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅನ್ನೋದ್ರ ಬಗ್ಗೆ ಅವರೇ ಉತ್ತರ ಕೊಡಬೇಕು ನಾನು ಆ ಗ್ರೂಪಿನ ಸದಸ್ಯನೂ ಆಗಿರಲಿಲ್ಲ ಅದಕ್ಕಿಂತ ಮೊದಲೇ ಅವರು ಆ ಗ್ರೂಪಿಗೆ ಸೇರಿದ್ದಾರೆ ಮತ್ತು ನಾನು ಅಡ್ಮಿನ್ ಆಗುವ ಮೊದಲು ಆ ಗ್ರೂಪ್ ಇಂದ ಎಕ್ಸಿಟ್ ಆಗಿದ್ದಾರೆ ಹೀಗೆ ಅವರು ಹೇಗೆ ಸೇರಿದ್ರು ಅಂತ ನನಗೆ ಗೊತ್ತಿಲ್ಲ ಅವರು ಒಂದು ಲಿಂಕ್ ಉಪಯೋಗಿಸಿ ಸೇರಿರ್ಬೋದು ಅಥವಾ ಅವರನ್ನು ಯಾರಾದರೂ ಸೇರಿಸಿರ್ಬೋದು ಮೂರು ದಿನಗಳ ಕಾಲ ಹಾಸಿನಾರಾಯಣ ಅವರು ಈ ಗ್ರೂಪ್ ಅಲ್ಲಿ ಇದ್ದರು ಇವತ್ತು ನನ್ನ ತೇಜೋವಧೆ ಮಾಡಿದ್ದಾರೆ ನನ್ನನ್ನು ಗ್ರೂಪ್ಗೆ ಸೇರಿಸಿದ್ದಾರೆ ಪಕ್ಷದಲ್ಲಿ ನನ್ನ ಮೇಲೆ ಟೀಕೆಗಳು ಬಂದಿದೆ ಅಂತ ಹೇಳಿಕೊಂಡು ಅವರು ಕಂಪ್ಲೇಂಟ್ ಕೊಡ್ತಾರೆ ಈ ವಾಟ್ಸ್ಆ್ಯಪ್ನಲ್ಲಿ ನಲ್ಲಿ ನಮ್ಮನ್ನು ಗ್ರೂಪಿಗೆ ಸೇರಿಸುವಾಗ ನಮ್ಮನ್ನು ಆದ ನಂತರ ನಮ್ಮ ಅಕೌಂಟ್ ಅಲ್ಲಿ ಒಂದು ಮೆಸೇಜ್ ಬರ್ತದೆ ನಿನ್ನನ್ನು ಈ ಗ್ರೂಪಿಗೆ ಸೇರಿಸಲಾಗಿದೆ ಸೇರಿಸಿದವರು ನಿನ್ನ ನಮ್ಮ ಮೊಬೈಲ್ ಫೋನ್ ಅವರ ನಂಬರ್ ಇದ್ರೆ ಏನಾಗುವುದಿಲ್ಲ ನಮ್ಮ ಮೊಬೈಲ್ ಫೋನ್ ನಲ್ಲಿ ನಮ್ಮನ್ನು ಸೇರಿಸಿದವರ ನಂಬರ್ ಸೇವ್ ಆಗಿರದಿದ್ರೆ ನಿನ್ನ ನಮ್ಮ ಮೊಬೈಲ್ ನಲ್ಲಿ ಸೇವ್ ಆಗಿರದೇ ಇರುವಂತಹ ನಂಬರ್ ಈ ಗ್ರೂಪಿನ ಮೆಂಬರ್ ಮಾಡಿದೆ ಇದು ಸ್ಪ್ಯಾ ಇರುವ ಸಾಧ್ಯತೆ ಇದೆ ನೀನು ಬೇಕಿದ್ರೆ ಎಕ್ಸಿಟ್ ಆಗುವುದು ಅನ್ನೋ ಆಫರೇ ಗೊತ್ತಿಲ್ಲ ನನಗೆ ಅವರ ಕಾಂಟ್ಯಾಕ್ಟ್ ಅಲ್ಲಿ ಇರುವವರು ಅವರನ್ನ ಆ ಗ್ರೂಪಿನ ಮೆಂಬರ್ ಮಾಡಿದ್ರು ಅಥವಾ ಅವರ ಕಾಂಟ್ಯಾಕ್ಟ್ ಅಲ್ಲಿ ಇಲ್ಲದವರು ಅವರ ಮೆಂಬರ್ ಮಾಡಿದ್ರು ಅಂತ ನನಗೆ ಗೊತ್ತಿಲ್ಲ ನನ್ನ ಹತ್ರ ಅವರ ಫೋನ್ ನಂಬರ್ ಇಲ್ಲ ಕಳೆದ ಅನೇಕ ವರ್ಷಗಳಿಂದ ನಾನು ಅವರ ಜೊತೆಗೆ ಫೋನ್ ನಲ್ಲಾಗಲಿ ಯಾವುದೇ ಫೋನ್ ನಲ್ಲಿ ಸಂಭಾಷಣೆಯನ್ನು ಮಾಡಲಿಲ್ಲ ಹೀಗಿತ್ತುಕೊಂಡು ಅವರ ಫೋನ್ ನಂಬರ್ ಇಲ್ಲ ನಾನು ಆ ಗ್ರೂಪ್ಗೆ ಸೇರಿರಲಿಲ್ಲ ಹೀಗಿರುವಾಗ ನಾನು ಅವರನ್ನ ಗ್ರೂಪ್ಗೆ ಸೇರಿಸುವುದಾದ್ರೂ ಹೇಗೆ ಅವರು ಬೇಕಾದ್ರೆ ದಾಖಲೆ ಕೊಡ್ಬೇಕು ಅವರು ನಾನು ಸೇರಿಸಿದ್ದು ಹೌದಾಗಿದೆ ಅಂದ್ರೆ ಏನು ಉದ್ದೇಶ ನೋಡಿ ಆರ್ಸಿ ನಾರಾಯಣ ಅವರು ಮೂರು ದಿವಸಗಳ ಕಾಲ ಈ ಗ್ರೂಪ್ ಅಲ್ಲಿ ಇದ್ದಾರೆ ಅಂತ ಅಂದ್ರೆ ಒಂದು ನಮ್ಮ ಅಭ್ಯರ್ಥಿ ಕಡೆಗೆ ಒಲವಿರುವೆ ಒಲವಿದ್ರೆ ಅವರು ನಮಗೆ ಓಟ್ ಹಾಕ್ಲಿ ನಂದೇನು ಅಡ್ಡಿ ಇಲ್ಲ ಆದ್ರೆ ತಮ್ಮ ಮುಖ ಉಳಿಸಿಕೊಳ್ಳಿಕ್ಕೋಸ್ಕರ ಅಂದ್ರೆ ಒಂದು ಗಾದೆ ಉಂಟು ಕೋಟಿ ತಾನು ಬೆಣ್ಣೆ ತಿಂದು ಬೆಕ್ಕಿನ ಮುಖಕ್ಕೆ ಉದ್ದಿದೆ ಅನ್ನುವಂಥ ಗಾದೆ ಉಂಟು ಅವರು ಅವರಾಗಿಯೇ ಸೇರಿದ್ದಾರೆ ಅವತ್ತು ಅವರ ಅರಿವಿನಿಂದಲೇ ಮೂರು ದಿವಸಗಳ ಕಾಲ ಈ ಗ್ರೂಪಿನಲ್ಲಿ ಆಕ್ಟಿವ್ ಆಗಿದ್ದರು ಅವರು ನಮ್ಮ ಮೇಲೆ ಆಪಾದನೆ ಮಾಡುವುದರ ಮೂಲಕ ನಮ್ಮನ್ನು ಕಂಗೆಡಿಸ್ಲಿಕ್ಕೆ ಅವರು ಪ್ರಯತ್ನ ಮಾಡ್ತಾ ಇದ್ದಾರೆ ಅಂದ್ರೆ ಅದು ಖಂಡಿತಕ್ಕೂ ಸಾಧ್ಯ ಅಲ್ಲದೆ ಮಾತು ಇಲ್ಲಿ ಇನ್ನೊಂದು ವಿಚಾರ ಉಂಟು ಅವ್ರು ಯಾಕೆ ನಮ್ಮ ಮೇಲೆ ಕಂಪ್ಲೇಂಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವ್ರು ಯಾಕೆ ನಮ್ಮ ವಾಟ್ಸಪ್ ಅಕೌಂಟ್ ಅನ್ನ ಬ್ಲಾಕ್ ಮಾಡುವ ಹಾಗೆ ಮಾಡಿದ್ದಾರೆ ಅಂತ ಹೇಳಿದ್ರೆ ಅವರಿಗೆ ಈ ಚುನಾವಣೆಯಲ್ಲಿ ಸೋಲುವ ಭಯ ಇದೆ ಬಿಜೆಪಿಗೆ ಈ ಸೋಲುವ ಭಯದಿಂದಲೇ ಕಾರ್ಯಕ್ರಮವೇ ಇಲ್ಲದ ಮೋದಿ ಅವರನ್ನ ಮಂಗಳೂರಿಗೆ ಕರೆಸ್ತಾ ಇದ್ದಾರೆ ಗೆಲ್ಲುವ ಗ್ಯಾರಂಟಿ ಇರ್ತಿದ್ರೆ ಅವರು ಮೋದಿ ಅವರನ್ನ ಮಂಗಳೂರಿಗೆ ಕಳಿಸ್ತೇನೆ ಕರೆಸ್ತೀರ ಸಭೆ ಉಂಟು ಅಂತ ಹೇಳಿದ್ರು ಸಭೆ ಇಲ್ಲ ಈಗ ರೋಡ್ ಶೋ ಮಾಡಿ ಹೋಗ್ತಾರೆ ಅಂತ ಮೋದಿ ಅವರು ರೋಡ್ ಶೋಡ್ ಮಾಡಿದಲ್ಲೆಲ್ಲ ಬಿಜೆಪಿ ಸೋತದ್ದು ನಮಗೆ ಗೊತ್ತುಂಟು ಕಳೆದ ಚುನಾವಣೆಯಲ್ಲಿ ಈಗ ಮಂಗಳೂರಿಗೆ ಬಂದು ರೋಡ್ ಶೋ ಮಾಡ್ತಾರೆ ಅಂತ ಸಭೆ ಮಾಡೋದಿದ್ರೆ ಹೇಳಲಿಕ್ಕೆ ಅವರ ಹತ್ರ ವಿಷಯ ಇಲ್ಲ ಹಾಗಾಗಿ ಬಿಜೆಪಿ ಅವರಿಗೆ ಸೋಲುವ ಭಯ ಇದೆ ಸೋಲುವ ಭಯದಿಂದ ಕಾಂಗ್ರೆಸ್ಸಿನ ಪರವಾಗಿ ಯಾರೆಲ್ಲ ಕೆಲಸ ಮಾಡ್ತಾ ಇದ್ದಾರೋ ಅವರಿಗೆಲ್ಲ ತೊಂದರೆ ಕೊಡುವಂತ ಅವರ ಕೆಲಸದಲ್ಲಿ ಅಡ್ಡಿ ಮಾಡುವಂತ ಕೆಲಸವನ್ನು ಮಾಡ್ತಾ ಇದ್ದಾರೆ ನನಗೆ ಪೊಲೀಸ್ ಸ್ಟೇಷನ್ ಇಂದ ಕಾಲ್ ಬಂದಿದೆ ನನಗೆ ನಾಲ್ಕು ಗಂಟೆಗೆ ಬಾ ಬರ್ಲಿಕ್ಕೆ ಹೇಳಿದ್ದಾರೆ ಬೆಳಿಗ್ಗೆ ಹತ್ತು ಹನ್ನೊಂದು ಗಂಟೆಗೆ ಫೋನ್ ಮಾಡಿ ನಾನು ನಾಲ್ಕು ಗಂಟೆವರೆಗೆ ಕಾಯಬೇಕು ಪುತ್ತೂರಿನಲ್ಲಿ ನನಗೆ ಪುತ್ತೂರಲ್ಲಿದ್ದೆ ಅವತ್ತೊಂದು ಪ್ರವಾಸ ಇತ್ತು ಪಾಣಾಜಿಗೆ ಹೋಗ್ಲಿಕ್ಕಿತ್ತು ನನಗೆ ನಿಡ್ಪಲ್ಲಿಗೆ ಹೋಗ್ಲಿಕ್ಕಿತ್ತು ಅದರ ಜೊತೆಗೆ ನರಿಮಗುರಿಗೆ ಹೋಗ್ಲಿಕ್ಕಿತ್ತು ಪಕ್ಷದ ಕಾರ್ಯಕರ್ತರನ್ನು ಭೇಟಿ ಮಾಡಲಿಕ್ಕೆ ನಾನು ಇಲ್ಲಿ ಕಾದು ಕೂತ್ಕೊಳ್ಬೇಕು ನಾಲ್ಕು ಗಂಟೆವರೆಗೆ ಕಾದು ಕಾಣಿ ನಾಲ್ಕು ಗಂಟೆಗೆ ನಾನು ಪೊಲೀಸ್ ಸ್ಟೇಷನ್ಗೆ ಹೋದರೆ ನನಗೆ ಪೊಲೀಸರು ಸಿಗ್ತಾರೆ ಅಂತ ಏನಾದ್ರೂ ಗ್ಯಾರಂಟಿ ಇನ್ಸ್ಪೆಕ್ಟರ್ ಬರಬೇಕು ಟಿ ಎಸ್ ಐ ಅವರು ಬರಬೇಕು ಅವ್ರ ಬಡಿಯಲ್ಲಿ ಕಾದು ಕೂತ್ಕೊಳ್ಬೇಕು ನನ್ನ ಒಂದು ದಿವಸ ವೇಸ್ಟ್ ಆಯಿತು ಇದು ಒಂದನೇ ಪ್ಲಾನ್ ಆದರೆ ನನ್ನ ವಾಟ್ಸಪ್ ಗ್ರೂಪ್ ನಾನು ವಾಟ್ಸಪ್ ಮೂಲಕ ನನ್ನ ಪಕ್ಷದ ಅನೇಕ ಪದಾಧಿಕಾರಿಗಳನ್ನ ನಿಯಂತ್ರಣ ಮಾಡ್ತೇನೆ ನಿಯಂತ್ರಣ ಅಂದರೆ ಕಂಟ್ರೋಲ್ ಅಲ್ಲ ನಾನು ಅವ್ರ ಜೊತೆಗೆ ಸಂಪರ್ಕವನ್ನು ಸಾಧಿಸ್ತೇನೆ ಕಾರ್ಯಕ್ರಮಗಳ ಬಗ್ಗೆ ಇದರಿಂದ ನನ್ನನ್ನು ತಡೆಯಬೇಕು ಅನ್ನೋ ಉದ್ದೇಶದಿಂದಲೇ ಅವರು ನನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟ ಹಾಗೆ ಕಾಣ್ತಾರೆ ಇದು ಕಾನೂನನ್ನು ಬಳಸಿಕೊಂಡು ಕಾನೂನನ್ನ ಕಾನೂನನ್ನ ದುರುಪಯೋಗ ಮಾಡಿಕೊಂಡು ವಿರೋಧ ಪಕ್ಷಗಳನ್ನ ಕಟ್ಟಿ ಹಾಕುವ ಈ ಕೆಟ್ಟ ಅಭ್ಯಾಸ ಈ ಪ್ರಜಾಪ್ರಭುತ್ವ ವಿರೋಧಿ ಕೆಲಸ ಇದೇನು ಮೊದಲಲ್ಲ ಬಿಜೆಪಿ ಮಾಡಿದ್ದು ಬಿಜೆಪಿ ಅನೇಕ ತಿಂಗಳುಗಳಿಂದ ಈ ಕೆಲಸವನ್ನು ಮಾಡುತ್ತಲೇ ಬಂದಿದೆ ನಾವು ನೋಡಿ ಕಾಂಗ್ರೆಸ್ನ ಅಕೌಂಟ್ ಅನ್ನ ಫ್ರೀಜ್ ಮಾಡಿದ್ದಾರೆ ಯಾವಾಗ ಮಾಡಿದ್ದಾರೆ ಚುನಾವಣೆಗೆ ಒಂದು ಹದಿನೈದು ಇಪ್ಪತ್ತು ಮೂವತ್ತು ದಿವಸ ಇರುವಾಗ ಇದನ್ನು ಫ್ರೀಜ್ ಮಾಡಿದ್ದಾರೆ ನಾಲ್ಕು ಬ್ಯಾಂಕುಗಳ ಹನ್ನೊಂದು ಖಾತೆಗಳನ್ನು ಫ್ರೀಜ್ ಮಾಡಿದ್ದಾರೆ ಇದು ಅವರಿಗೆ ಇದೇ ಸಮಯ ಸಿಕ್ಕಿದ್ದ ನೋಡಿ ಅವರು ಹೇಳುವ ಪ್ರಕಾರ ಎರಡು ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಕಾಂಗ್ರೆಸ್ ಪಕ್ಷ ದೇಣಿಗೆ ಪಡೆದ ನೂರ ತೊಂಬತ್ತ ಒಂಬತ್ತು ಕೋಟಿ ರೂಪಾಯಿಗಳಲ್ಲಿ ಹದಿನಾಲ್ಕು ಲಕ್ಷ ರೂಪಾಯಿಗೆ ಸಂಬಂಧಪಟ್ಟ ಹಾಗೆ ನೀವು ಟ್ಯಾಕ್ಸ್ ಕೊಡಿ ಅಂತ ಕೇಳ್ತಾ ಇದ್ದಾರೆ ಈ ಟ್ಯಾಕ್ಸ್ ಏನು ಕಡಿಮೆ ಇಲ್ಲ ನೂರ ಮೂವತ್ತೈದು ಕೋಟಿ ರೂಪಾಯಿ ಟ್ಯಾಕ್ಸ್ ಇಷ್ಟು ಟ್ಯಾಕ್ಸ್ ಹಣವನ್ನ ಎರಡು ಸಾವಿರದ ಹದಿನೇಳರಿಂದ ಹದಿನೆಂಟರವರೆಗಿನ ಸಂದರ್ಭದಲ್ಲಿ ಮಾಡಿದಂತೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಅವರು ಕ್ರಮ ತಗೊಳ್ಬಹುದಾಗಿತ್ತು ಇಪ್ಪತ್ತರಲ್ಲಿ ಕ್ರಮ ಕೈಗೊಳ್ಳಬಹುದಾಗಿತ್ತು ಇಪ್ಪತ್ತೊಂದರಲ್ಲಿ ಅವಕಾಶ ಇತ್ತು ಇಪ್ಪತ್ತೆರಡರಲ್ಲಿ ಇತ್ತು ಇಪ್ಪತ್ತ್ ಇತ್ತು ಯಾಕೆ ನಾಲ್ಕರ ಚುನಾವಣಾ ಸಂದರ್ಭಕ್ಕೆ ಇದನ್ನು ಬಳಸಿಕೊಂಡ್ರು ಅಂತ ಹೇಳಿದ್ರೆ ವಿರೋಧ ಪಕ್ಷಗಳನ್ನ ಹಾಕಬೇಕು ಸೋಲಿನ ಭಯ ಕೇಂದ್ರದಲ್ಲಿ ಕೂಡ ಸೋಲಿನ ಭಯ ಆರಂಭ ಆದ ಕಾರಣವೇ ಈ ಕೆಲಸವನ್ನು ಮಾಡಿದ್ದಾರೆ ಇದು ಕೇವಲ ಕಾಂಗ್ರೆಸ್ ಪಕ್ಷದ ಚುನಾವಣೆ ಅಕೌಂಟನ್ನ ಫ್ರೀಸ್ ಮಾಡಿದ್ದು ಮಾತ್ರ ವಿರೋಧ ಪಕ್ಷವನ್ನು ಬಗ್ಗಿ ಅಂತ ಹೇಳಿ ನಮ್ಮ ಪಕ್ಷದ ಅನೇಕ ಜನರನ್ನ ಬೇರೆ ಬೇರೆ ರೀತಿಯಲ್ಲಿ ಇಡಿ ಐ ಟಿ ಸಿಬಿಐಗಳ ಮೂಲಕ ಬೆದರಿಸಿ ತಮ್ಮ ಪಕ್ಷಕ್ಕೆ ಸೇರಿಸಿಕೊಳ್ಳೋ ಕೆಲಸವನ್ನು ಮಾಡಿದ್ದಾರೆ ನೋಡಿ ಕಾಂಗ್ರೆಸ್ನ ಹತ್ತು ಜನರನ್ನ ಅವರು ಇಟಿ ಇಡಿ ಟಿ ಸಿಬಿಐ ಮೂಲಕ ಬೆದರಿಸಿ ಅವರು ಪಕ್ಷಕ್ಕೆ ಸೇರ್ಕೊಂಡಿದ್ದಾರೆ ನೋಡಿ ಹೇಮಂತ್ ಬಿಸ್ವಾ ಶರ್ಮಾ ಅಸ್ಸಾಮಿನ ಮುಖ್ಯಮಂತ್ರಿಗಳು ಅವರ ಮೇಲೆ ಸಾವಿರಾರು ಕೋಟಿ ರೂಪಾಯಿಗಳ ಭ್ರಷ್ಟಾಚಾರದ ಆರೋಪವನ್ನು ಬಿಜೆಪಿ ಮಾಡ್ತಾರೆ ಬಂದಿತ್ತು ಚುನಾವಣೆಗೆ ಬದಲು ತಾನು ಅಧಿಕಾರಕ್ಕೆ ಬಂದ್ರೆ ಹೇಮಂತ್ ಬಿಸ್ವಾ ಶರ್ಮಾ ಅವರನ್ನ ತಾನು ಅರೆಸ್ಟ್ ಮಾಡ್ತೇನೆ ಅಂತ ಹೇಳ್ಕೊಂಡಿತ್ತು ಚುನಾವಣೆಯಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರಲಿಲ್ಲ ಹೇಮಂತ್ ವಿಶ್ವ ಶರ್ಮಾ ಅವರಿಗೆ ಮೇಲೆ ಶಾರದಾ ಫಂಡ್ ಹಗರಣದ ಆರೋಪ ಇತ್ತು ಲೂಯಿಸ್ ಬರ್ಗರ್ ಲಂಚ್ ಆರೋಪ ಇತ್ತು ಈ ಪ್ರಕರಣದಲ್ಲಿ ಅವರ ಮೇಲೆ ಪ್ರಕಟಣೆಗಳನ್ನು ಹೂಡಲಾಗಿತ್ತು ಅವರನ್ನು ಬಿ ಜೆ ಪಿಗೆ ತಕೊಂಡ್ರು ಅವರನ್ನು ಮುಖ್ಯಮಂತ್ರಿ ಮಾಡಿದರು ಇದು ಒಂದಾದರೆ ಮಹಾರಾಷ್ಟ್ರದ ಅಶೋಕ್ ಚವ್ವಾಣ್ ಅವರು ಅವರ ಮೇಲೆ ಆದರ್ಶ ಸೊಸೈಟಿಯ ಸ್ಕ್ಯಾಮಿನ ಹಗರಣದ ಸ್ಕ್ಯಾಮಿನ ಆರೋಪ ಇತ್ತು ಸಾವಿರಾರು ಕೋಟಿ ರೂಪಾಯಿಗಳ ಹಗರಣ ಇತ್ತು ಅವರನ್ನ ಬೆದರಿಸಿ ಅವರನ್ನ ಬಿಜೆಪಿಗೆ ಸೇರಿಸಿಕೊಂಡ್ರು ರಣಬೀರ್ ಸಿಂಗ್ ಅವರು ತ್ರಿಭಾ ಶಂಕರ್ ಸಿಂಗ್ ಅವರು ಗೋವಾದ ದಿಗಂಬರ್ ಕಾಮತ್ ಅವರು ಇವರ ಮೇಲೆಲ್ಲ ಬೆದರಿಕೆಯನ್ನು ಒಡ್ಡಿ ವಿಪಕ್ಷಗಳನ್ನ ಲೀಕ್ ಮಾಡಿ ತಮ್ಮ ಪಕ್ಷಕ್ಕೆ ಸೇರಿಕೊಂಡರು ತಮಗೆ ನಿಜವಾಗಿಯೂ ನಾನ್ನೂರು ಸೀಟ್ ಗೆಲ್ಲುವ ಧೈರ್ಯ ಇರ್ತಿದ್ರೆ ಇದನ್ನೆಲ್ಲ ಮಾಡ್ಲಿಕ್ಕೆ ಇತ್ತ ಇವರು ಆಮೇಲೆ ಬಿಡಿ ಕಾಂಗ್ರೆಸ್ ಬಿಡಿ ಎನ್ ಸಿ ಪಿಯ ನಾಲ್ಕು ಜನರನ್ನ ಅವರು ಬೆದರಿಸಿದ್ದಾರೆ ಅಜಿತ್ ಪವಾರ್ ಅವರು ಪ್ರಫುಲ್ ಪಟೇಲ್ ಅವರು ಚಗನ್ ಭುಜಲ್ ಅವರು ಹೀಗೆ ನಾಲ್ಕು ಜನರನ್ನ ಅವರು ಬೆದರಿಸಿ ಅವರ ಪಕ್ಷಕ್ಕೆ ಸೇರಿಕೊಂಡಿದ್ದಾರೆ ಶಿವಸೇನೆಯ ಇಬ್ಬರು ಟಿಎಂಸಿಯ ಮೂರು ಜನ ಶಿವೇಂದ್ರ ಅಧಿಕಾರಿ ಅವರ ಮೇಲೆ ಶಾರದಾ ಪಿಟ್ ಚಿಟ್ಟು ಹಗರಣದ ಆರೋಪ ಇತ್ತು ತಪಸ್ ರಾಯ್ ಅವರು ಟಿಎಂಸಿ ಅವರು ಅವರ ಮೇಲೆ ಸ್ಥಳೀಯ ಸಂಸ್ಥೆಗಳಲ್ಲಿ ನೇಮಕಾತಿ ಹಗರಣದ ಆರೋಪ ಅವರ ಮೇಲೆ ಇತ್ತು ಆಮೇಲೆ ಟಿಡಿಪಿಯ ಇಬ್ಬರು ಮಹಾರಾಷ್ಟ್ರದ ನಾರಾಯಣ ರಾಣೆಯವರು ನಾ ಮಹಾರಾಷ್ಟ್ರದ ನಾರಾಯಣ ರಾಣೆಯವರು ಅವರು ಬಂಧನದ ಕಡೆಗೆ ಸಾಗಿದ್ರು ಅವರ ಮೇಲೆ ಕೇಸಿದ್ರು ಅವರನ್ನ ಬಿಜೆಪಿಗೆ ಸೇರಿಸಿಕೊಂಡ್ರು ಅವರ ಮೇಲೆ ಆರೋಪ ಮುಕ್ತ ಮಾಡಿದ್ರು ಅವರನ್ನು ರಾಜ್ಯಸಭೆಗೆ ತೆಗೆದುಕೊಂಡ್ರು ಯೂನಿಯನ್ ಮಿನಿಸ್ಟರ್ ಮಾಡಿದ್ರು ಎಲ್ಲರನ್ನ ಈ ಐಟಿ ಇಡಿ ಸಿಬಿಐ ಮೂಲಕ ಬೆದರಿಸಿ ಅವರನ್ನ ತಮ್ಮ ಪಕ್ಷಕ್ಕೆ ಸೇರಿಸಿಕೊಂಡ್ರು ತನಿಖೆ ಎದುರಿಸುತ್ತಿರುವ ಎಲ್ಲರಿಗೂ ಸ್ವಾಗತ ಅಂತ ಸೀತಾರಾಮ್ ಯಾರು ನಿರ್ಮಲಾ ಸೀತಾರಾಮನ್ ಅವರು ಸ್ಟೇಟ್ಮೆಂಟ್ ಹಾಕ್ತಾರೆ ಅವರಿಗೆ ನಾಚಿಗೆ ಆಗಬೇಕು ಒಂದು ಭ್ರಷ್ಟಾಚಾರದ ಆರೋಪ ಇರುವವರನ್ನ ತಾವೇ ಯಾರನ್ನ ಭ್ರಷ್ಟಾಚಾರವನ್ನ ಆರೋಪವನ್ನು ಮಾಡಿದೆವೋ ಅವರನ್ನು ತಮ್ಮ ಪಕ್ಷಕ್ಕೆ ಸೇರಿಸಿಕೊಳ್ಳುವುದು ಮೊದಲನೇದಾದರೆ ಎರಡನೇದು ತನಿಖಾ ಸಂಸ್ಥೆಗಳನ್ನು ಉಪಯೋಗಿಸಿಕೊಂಡು ಬೆದರಿಸಿ ಅವರನ್ನು ತಮ್ಮ ಪಕ್ಷಕ್ಕೆ ಸೇರಿಸಿಕೊಳ್ಳುವುದು ಇದು ಒಂದು ಇನ್ನೊಂದು ನೋಡಿ ದೆಹಲಿಯಲ್ಲಿ ಇನ್ನೊಂದು ಜಾರ್ಖಂಡ್ನಲ್ಲಿ ಇಬ್ಬರ ಮುಖ್ಯಮಂತ್ರಿಗಳು ಒಬ್ಬರು ಅರವಿಂದ ಕೇಜ್ರಿವಾಲ್ ಅವರು ಇನ್ನೊಬ್ರು ಹೇಮಂತ್ ಸೊರೇನ್ ಅವರು ಇಬ್ಬರನ್ನು ಕೂಡ ಅರೆಸ್ಟ್ ಮಾಡಿದ್ದಾರೆ ಜಾರ್ಖಂಡ್ನಲ್ಲಿ ಸರ್ಕಾರವನ್ನೇ ಬೀಳಿಸಬೇಕು ಬೀಳಿಸಿ ಆಪರೇಷನ್ ಕಮಲದ ಮೂಲಕ ಬೀಳಿಸಿ ತಮ್ಮ ಪಕ್ಷವನ್ನು ಸ್ಥಾಪನೆ ಮಾಡಬೇಕು ಅಂತ ಬಹಳಷ್ಟು ಪೇಚಾಟ ಮಾಡಿ ದಿಲ್ಲಿಯ ಮುಖ್ಯಮಂತ್ರಿ ಅರವಿಂದ ಕೇಜ್ರಿವಾಲ್ ಅವರನ್ನ ಏನು ಅಬಕಾರಿ ನೀತಿಗೋಸ್ಕರ ಅವರನ್ನ ಅರೆಸ್ಟ್ ಮಾಡ್ತಾರೆ ಇಂದಿನವರೆಗೆ ಏನು ಆರೋಪ ಇದೆಯಾ ಕೇಜ್ರಿವಾಲ್ ಅವರ ಮೇಲೆ ಒಂದೇ ಒಂದು ರೂಪಾಯಿ ಕೂಡ ಇಲ್ಲಿ ವಶಪಡಿಸಲಿಲ್ಲ ಇಷ್ಟರವರೆಗೆ ಅವರಿಗೆ ಸಿಗಲಿಲ್ಲ ಬೇಕಾಬಿಟ್ಟಿಯಾಗಿ ಆರೋಪ ಮಾಡುವುದು ಹಾಗೆ ಸಹಜವಾಗಿ ಪ್ರಶ್ನೆ ಬರ್ತದೆ ಒಂದು ಆರೋಪ ಇದ್ರೆ ತಪ್ಪಿಲ್ಲದಿದ್ರೆ ಜಾಮೀನು ಸಿಗ್ತದೆ ಅಲ್ಲ ಕೋರ್ಟ್ ಅಲ್ಲಿ ಜಾಮೀನು ಸಿಗಬೇಕಲ್ಲ ಕೇಜ್ರಿವಾಲ್ ಅವರಿಗೆ ಅಂತ ಅದಕ್ಕೆ ಮೊದಲೇ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ ಎರಡು ಸಾವಿರದ ಇಪ್ಪತ್ತ ಎರಡರಲ್ಲಿ ಏನು ಮನಿ ಲಾಂಡ್ರಿಂಗ್ ಆಕ್ಟ್ಗೆ ತಿದ್ದುಪಡಿಯನ್ನು ತಂದ ತಂದು ಏನು ನನಗೆ ಪೋಕ್ಸೋ ಕಾಯ್ದೆ ಇದೆಯಲ್ಲ ಅದೇ ತರ ಮೇಲೆ ಆರೋಪ ಇದೆಯೋ ಅವರಿಗೆ ಜಾಮೀನು ಸಿಗಬೇಕಾದ್ರೆ ಅವರು ನಿರಬರದಿಂದ ಅವರೇ ಪ್ರೂವ್ ಮಾಡಬೇಕು ಅದು ಪ್ರೂವ್ ಮಾಡದೆ ಅವರಿಗೆ ಜಾಮೀನು ಸಿಗುದಿಲ್ಲ ಅನ್ನುವಂಥ ಕಾನೂನನ್ನು ಮಾಡಿದ್ದಾರೆ హీ దిల్లీ కేజ్రవాల్ దిల్ ముఖ్యమంత్రి కేజ్రవాల్ కూడా అరెస్ట్ మరి అది నోడి ఏమత్ నోడి ఒక్క శరత్ చంద్ర రెడ్డి అంత తందే శ్రీనివాస రెడ్డి శ్రీనివాస రెడ్డి ఆంధ్రప్రదేశ్ ఇవరు అరబిందో ఫార్మరు డైరెక్ట్ ఇవర మేలు కూడా ಈ ಅಬಕಾರಿ ಹಗರಣದ ಆರೋಪ ಇದೆ ಇವರನ್ನ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇವರನ್ನು ಇಡಿ ಬಂಧಿಸ್ತದೆ ಬಂಧಿಸಿದ ನಂತರ ಕೆಲವು ತಿಂಗಳು ಜೈಲಾಗ್ತದೆ ಯಾವಾಗ ಶರತ್ ಚಂದ್ರ ರೆಡ್ಡಿ ಅವರನ್ನ ಬಂಧನ ಆಯಿತು ಆಗಲ್ಲೊಂದು ಮಾ ಸ್ಟೇಟ್ಮೆಂಟ್ ಅನ್ನ ಇಡಿಗೆ ಕೊಡ್ತಾರೆ ನಾನು ಇಷ್ಟರವರೆಗೆ ಕೇಜ್ರಿವಾಲ್ ರನ್ನ ಭೇಟಿ ಅಂತ ಸ್ಟೇಟ್ಮೆಂಟ್ ಕೊಡ್ತಾರೆ ಆಮೇಲೆ ಅವರ ಬಂಧನ ಆಗ್ತ ಬಂಧನ ಆಗ್ತದೆ ಕೆಲವು ತಿಂಗಳು ಜೈಲಲ್ಲಿ ಇರ್ತಾರೆ ಜಾಮೀನ್ ಮೂಲಕ ಹೊರಗೆ ಬರ್ತಾರೆ ಹೊರಗೆ ಬಂದ ತಕ್ಷಣ ಇವರು ಯಾರು ಶರತ್ ಚಂದ್ರ ರೆಡ್ಡಿ ಅವರು ನಾನು ಕೇಜ್ರಿವಾಲ್ರ ಜೊತೆಗೆ ಅಬಕಾರಿ ನೀತಿಯ ಬಗ್ಗೆ ಚರ್ಚೆ ಮಾಡಿದ್ದೆ ನಾನು ಅವರು ಶಾಮೀಲಾಗಿದ್ದೇವೆ ಅಂತ ಹೇಳಿಕೆಯನ್ನು ಕೊಡ್ತಾರೆ ಇದರ ಮಧ್ಯದಲ್ಲಿ ಇವರ ಅರವಿಂದೋ ಫಾರ್ಮಾ ಕಂಪನಿ ಬಿಜೆಪಿಗೆ ಐವತ್ತೆರಡು ಕೋಟಿ ರೂಪಾಯಿಗಳ ಬಾಂಡ್ ಅನ್ನ ಕೊಡ್ತಾರೆ ಈ ಶರತ್ಚಂದ್ರ ರೆಡ್ಡಿಯ ಮಾತನ್ನ ಕೇಳಿಕೊಂಡು ಯಾರು ಬಿಜೆಪಿಯೊತ್ತಿಗೆ ಶಾಮೀಲಾಗಿದ್ದಾರೋ ಯಾರು ಬಿಜೆಪಿಯ ಬೆದರಿಕೆಗೆ ಬಗ್ಗಿದ್ದಾರೋ ಅಂತಹ ಶರತ್ ಚಂದ್ರ ರೆಡ್ಡಿಯವರ ಮಾತನ್ನ ಆಧಾರವಾಗಿ ಇನ್ನೊಬ್ಬರು ರಾಘವ ಮುಗುಂಟು ಅವರು ಕೂಡ ಸಾಕ್ಷಿ ಆಗಿದ್ದಾರೆ ಎರಡು ಸಾವಿರದ ಅಕ್ಟೋಬರ್ ನಲ್ಲಿ ಇವರ ಬಂಧನ ಆಗ್ತದೆ ಇದೇ ಕೇಸಿಗೆ ಸಂಬಂಧಪಟ್ಟ ಹಾಗೆ ಅವರಿಗೆ ಜಾಮೀನು ಸಿಗ್ತದೆ ಜಾಮೀನು ಸಿಕ್ಕಿದ ನಂತರ ಅವರು ಮಾಫಿ ಸಾಕ್ಷಿ ಆಗ್ತಾರೆ ಅಪ್ರೂವರ್ ಆಗ್ತಾರೆ ನೋಡಿ ಸಂಬಂಧಗಳು ಉಂಟು ಅಂತ ಹೇಳಿದ್ರೆ ರಾಘವ ಮುಗುಂಟು ಅವರ ಅಪ್ಪ ಶ್ರೀನಿವಾಸಲು ಅಲ್ಲ ರಾಘವ ಮುಗುಂಟು ಅವರು ಬಂಧನವಾದ ನಂತರ ಅವರು ಅವರ ಇಲ್ಲ ಅವರು ಬೇರೆ ಅವರು ಬಂಧನಾದ ನಂತರ ಯಾರು ಆರೋಪಿಯೋ ಅವರೇ ಅಪ್ರೂವಲ್ ಅವರು ಇವರ ಮೇಲೆ ಆರೋಪವನ್ನು ಹಾಕ್ತಾರೆ ಅಂದ್ರೆ ಆರೋಪಿಗಳನ್ನು ಬೆದರಿಸುವುದು ಆರೋಪಿಗಳನ್ನ ಬಂಧಿಸುವುದು ಅವರ ಮೇಲೆ ಮಾನಸಿಕ ಒತ್ತಡವನ್ನು ತಂದು ವಿಪಕ್ಷಗಳ ನೇತಾರರನ್ನು ಮುಗಿಸುವಂತಹ ಅವರನ್ನು ಜೈಲಿಗೆ ಕೊಂಡು ಕಳಿಸುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ ಪುತ್ತೂರಿನಲ್ಲಿ ಅದೇ ಪ್ರಯತ್ನವನ್ನ ಬಿಜೆಪಿಯವರು ನನ್ನ ಮೇಲೆ ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ದಾರೆ ನಾವು ಪೊಲೀಸರಿಗೆ ಚುನಾವಣಾ ಅಧಿಕಾರಿಗಳಿಗೆ ಮನವಿಯನ್ನು ಮಾಡುವುದು ಏನಂದ್ರೆ ಇಂತಹ ಕ್ಷುಲ್ಲಕ ವಿಚಾರಗಳಲ್ಲಿ ಬರುವಂತಹ ಕಂಪ್ಲೇಂಟ್ಗಳನ್ನು ದಯವಿಟ್ಟು ನೀವು ಮಾನ್ಯ ಮಾಡಬೇಡಿ ಒಬ್ಬ ವ್ಯಕ್ತಿ ತನ್ನನ್ನು ವಾಟ್ಸ್ಆಪ್ ಗ್ರೂಪಿಗೆ ಸೇರಿಸಿದ್ದಾನೆ ಅಂತ ಹೇಳಿ ಕಂಪ್ಲೇಂಟ್ ಕೊಡುವುದು ಅತ್ಯಂತ ನಗೆಪಾಟಾಳಿನ ವಿಷಯ ಈ ವಿಚಾರವನ್ನು ಇಟ್ಟುಕೊಂಡು ವಿಚಾರಣೆಗೆ ಕರೆಯುವುದು ಚುನಾವಣೆ ಫೇರ್ ಆಗಿ ನಡೀಬೇಕು ಎರಡೂ ಪಕ್ಷಗಳಿಗೆ ಸಮಾನ ಅವಕಾಶ ಸಿಗಬೇಕು ಒಂದು ಪಕ್ಷದವರನ್ನ ಬೆದರಿಸಿ ಒಂದು ಪಕ್ಷದವರನ್ನ ಅವರ ಮೇಲೆ ಆರೋಪಗಳನ್ನು ಹಾಕಿ ಸುಳ್ಳು ಆರೋಪಗಳನ್ನು ಹಾಕಿ ಅವರು ಚುನಾವಣಾ ಕಾರ್ಯ ಮಾಡದಾಗಿ ಅವರನ್ನು ತಡೆದು ತಾವು ಚುನಾವಣೆಯಲ್ಲಿ ಗೆಲ್ಲುವ ಹಣಿ ಹೊವಣಿಕೆಯನ್ನು ಏನು ಬಿಜೆಪಿ ಮಾಡ್ತಾ ಇದೆ ಇದನ್ನ ಚುನಾವಣಾ ಆಯೋಗ ಗಮನಿಸಬೇಕು ಈಗಿನ ಪೊಲೀಸರು ಈಗ ಯಾವುದೇ ರಾಜ್ಯ ಸರಕಾರದ್ದಾಗಲಿ ಕೇಂದ್ರ ಸರ್ಕಾರದ್ದಾಗಲಿ ನೇರವಾಗಿ ಯಾರ ಆ ಕೈ ಕೆಳಗೆ ಹಸ್ತಕ್ಷೇಪ ಮಾಡ್ಲಿಕ್ಕೆ ಆಗುವುದಿಲ್ಲ ಚುನಾವಣಾ ಆಯೋಗದ ನಿಯಂತ್ರಣದಲ್ಲಿ ಎಲ್ಲರೂ ಇದ್ದಾರೆ ಚುನಾವಣಾ ಆಯೋಗ ಕೇಂದ್ರ ಸರ್ಕಾರದ ನಿಯಂತ್ರಣದಲ್ಲಿದೆ ಹಾಗಾಗಿ ಚುನಾವಣಾ ಆಯೋಗ ಪೊಲೀಸರನ್ನು ನಿಯಂತ್ರಿಸಬೇಕು ಮತ್ತು ಕೇಂದ್ರ ಸರ್ಕಾರ ಚುನಾವಣಾ ಆಯೋಗವನ್ನು ನಿಯಂತ್ರಿಸುವುದನ್ನು ಬಿಡಬೇಕು ಅಂತ ತಮ್ಮೆಲ್ಲರ ಪರವಾಗಿ ನಾನು ಪಕ್ಷದ ಪರವಾಗಿ ಮನವಿಯನ್ನು ಮಾಡ್ತೇನೆ Navratan Electrical and Plumbing wholesale dealer electricals plumbing hardware home appliances sanitary led lights and electronics all brands electronics and electrical items are under one roof Navratan Electrical and Plumbing opposite Sachin Traders main road Darbe, Puttur contact 8105973951 9481644951 नई सिक्सट वन फोर वन टू डबल डबल क्षण क्षण सी